ಹಾಯ್, ಹಲೋ, ನಮಸ್ಕಾರ. Rayara world YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹುರುಳಿಕಾಳು ಹಾಕಿ ಸೊಪ್ಪು ಮಸ್ಕಾಯಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮಾರ್ಕೆಟ್ನಲ್ಲಿ ಒಂದು ಕಟ್ ಸೊಪ್ಪು ತಂದು ಕ್ಲೀನ್ ಮಾಡಿಕೊಂಡು ಒಳ್ಳೆ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಸೊಪ್ಪು ಮಸ್ಕಾಯಿ ಮಾಡೋಕ್ಕೆ ಏನೆಲ್ಲ ಪದಾರ್ಥ ಬೇಕು ನೋಡೋಣ ಬನ್ನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮೆಟೊ ದಪ್ಪಗೆ ಹಚ್ಕೊಂಡಿದ್ದೀನಿ, ಹತ್ತು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅರ್ಧ ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಹೆಸ್ರು ಕಾಳು ತೊಗೊಂಡಿದ್ದೀನಿ. ನಿಮ್ಮನೇಲಿ ಹೆಸ್ರು ಕಾಳು ಇಲ್ಲ ಅಂದರೆ ಹೆಸರುಬೇಳೆ ಸಹ ಯೂಸ್ ಮಾಡ್ಬೋದು. ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಅರಿಶಿಣ, ಕೊತ್ತಂಬರಿ ಒಂದು ಇಡಿಯಷ್ಟು, ಒಂದು ಹೋಳಲ್ಲಿ ಅರ್ಧ ತೆಂಗಿನಕಾಯಿ ತುರಿ ತುರ್ಕೊಂಡಿದ್ದೀನಿ. ಸಾಂಬಾರು ಒಗ್ಗರಣೆಗೆ ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಇದ್ರ ಜೊತೆ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ಆರರಿಂದ ಏಳು ಬದನೆಕಾಯಿ ತೊಗೊಂಡಿದ್ದೀನಿ. ರುಚಿಗೆ ಬೇಕಿರೋ ಅಷ್ಟು ಉಪ್ಪು, ಹಾಗೆ ಮನೆಯಲ್ಲೇ ತಯಾರಿಸಿರೋ ಸಾಂಬಾರು ಪುಡಿ. ನಾವು ಮಾಡ್ತಾ ಇರೋ ಸಾಂಬಾರಿಗೆ ಬೇಕಾಗಿರೋ ಮೇಯ್ನ್ ಪದಾರ್ಥ ಹುರುಳಿಕಾಳು. ಒಂದು ಪಾತ್ರೆ ತಗೊಂಡು ಸ್ವಲ್ಪ ನೀರು ಹಾಕಿ ಆಲೂಗಡ್ಡೆ ಬದನೆಕಾಯಿ ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಬದನೆಕಾಯಿ ಈ ಥರ ತೊಟ್ಟು ತೆಗೆದು ಹಚ್ಕೋಬೇಕು. ಇದ್ರಲ್ಲಿ ಹುಳ ಇರುತ್ತೆ, ನೋಡಿಕೊಂಡು ನಿಧಾನಕ್ಕೆ ಹಚ್ಕೊಬೇಕು. ಇಷ್ಟು ದಪ್ಪ ಹಚ್ಚಿ ಸಾಕು. ಹಾಗೆ ಆಲೂಗಡ್ಡೆ ತಗೊಂಡು ಅದ್ರ ಸಿಪ್ಪೆ ಹೇರ್ಕೋಬೇಕು ಮೇಲಿರೋದ. ಆಮೇಲೆ ಹಚ್ಕೋಬೇಕು ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ.
ಈಗ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಹೆಸರು ಕಾಳು ಹಾಕಬೇಕು, ತಗೊಂಡಿರೋ ಅಷ್ಟು. ಹಾಗೆ ಒಂದು ಕಪ್ಪು ತೊಗರಿಬೇಳೆ, ಎರಡು ಕಾಳು ಸಹ ತೊಳೆದು ಹಾಕಿದ್ದೀನಿ. ಇದ್ರ ಜೊತೆನೇ ಎರಡು ದಪ್ಪಗೆ ಹೆಚ್ಚಿರೋ ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ. ನಮ್ಮ ಮನೇಲಿ ಖಾರ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಹಚ್ಚಿರೋ ಆಲೂಗಡ್ಡೆ, ಬದನೆಕಾಯಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ತೊಳೆದಿರೋ ಸೊಪ್ಪು ನಾನು ಇದನ್ನು ಒಂದು ನಾಲ್ಕೈದು ಸಲ ತೊಳ್ಕೊಂಡಿದ್ದೀನಿ. ಮಾರ್ಕೆಟಲ್ಲಿ ತಂದಿರೋದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿನೇ ಇತ್ತು. ಹೊಲದ ಸೊಪ್ಪಾದರೆ ಮೂರು ಸಲ ತೊಳ್ಕೊಂಡ್ರೆ ಸಾಕು. ಒಂದು ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಸೊಪ್ಪು ಚೆನ್ನಾಗಿ ಬೇಯುತ್ತೆ, ಬೇಳೆ ಸಹ ಬೇಗ ಸೀದೋಗಲ್ಲ. ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೀನಿ. ಸೊಪ್ಪಿಗೆ ಬೇಳೆಗೆ ಒಂದಷ್ಟು ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದನ್ನು ಬೇಯಕ್ಕೆ ಇಕ್ತೀನಿ. ಒಲೆ ಹಚ್ಚಿ ಒಲೆ ಮೇಲೆ ಕುಕ್ಕರ್ ಇಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ಐದರಿಂದ ಆರು ವಿಸಿಲ್ ಕೂಗಿಸ್ಕೊಳ್ಳೋಣ. ಆಗ ಸೊಪ್ಪು ಬೇಳೆ ಚೆನ್ನಾಗಿ ಬೇಯುತ್ತೆ.
ನೋಡಿ, ಈಗ ಐದರಿಂದ ಆರು ವಿಸಿಲ್ ಕೂಗಿದೆ. ಓಪನ್ ಮಾಡೋಣ. ಪ್ರೆಷರ್ ಹೋಗಿದೆ. ಎಷ್ಟು ಬಿಸಿ ಬಿಸಿ ಇದೆ ನೋಡಿ. ಹಾಗೆ ಸೊಪ್ಪು ಸಹ ಚೆನ್ನಾಗಿ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ತರಕಾರಿ, ಬೇಳೆ, ಸೊಪ್ಪು ಎಲ್ಲ ಬೆಂದಿದೆ. ಒಂದು ಚೌಟ್ ತಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿ ಕುಕ್ಕರ್ನ ಕೆಳಗೆ ತಗೊಂಡು ಮಸ್ಯ ಕಡ್ಡಿ ಇರುತ್ತೆ ಅಲ್ಲ, ಅದನ್ನು ತಗೊಂಡು ಸೊಪ್ಪನ್ನ ಚೆನ್ನಾಗಿ ಮಸ್ಕೊಳ್ಳೋಣ. ನೋಡಿ, ಈ ಥರ ಒಂದು ಅದಕ್ಕೆ ಮಸ್ಕೋಬೇಕು. ಕಾಳು ಬೇಳೆ ಎಲ್ಲ ಬಾಯಿಗೂ ಸಹ ಸಿಗ್ತಾ ಇರಬೇಕು ತಿಂತಾ ಇದ್ದರೆ. ಸೊಪ್ಪು ಮಸ್ಕೊಂಡಿದ್ದಾಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಸಾಂಬಾರಿಗೆ. ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ಕಾದ್ಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಬೆಳ್ಳುಳ್ಳಿ ಜಜ್ಕೊಂಡು ಎಣ್ಣೆಗೆ ಹಾಕಬೇಕು. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗಿದೆ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಒನ್ ಟೀ ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಅದು ಸಹ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒನ್ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರ ಹಸಿ ವಾಸನೆ ಹೋಗಬೇಕು. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ಇದಕ್ಕೆ ಆನಿಯನ್ ಹಾಕ್ಕೊಳ್ಳೋಣ. ಒಗ್ಗರಣೆ ಆಗಿರೋದ್ರಿಂದ ಒಂದು ಈರುಳ್ಳಿ ಸಾಕು, ಎರಡು ಮೂರು ಈರುಳ್ಳಿ ಬೇಡ. ಇದನ್ನು ಸಹ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಚೆನ್ನಾಗಿ.
ನೋಡಿ, ಈರುಳ್ಳಿ ಬಣ್ಣ ಬಿಟ್ಟಿದೆ. ಈಗ ಇದಕ್ಕೆ ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಇಲ್ಲ ಅಂದರೆ ಇದನ್ನು ಸಾಂಬಾರಲ್ಲಿ ಕಲಿಸ್ಕೋಬೋದು. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕುಕ್ಕರಲ್ಲಿ ಮಸ್ತಿರೋ ಸೊಪ್ಪಲ್ಲಿ ಒಂದು ಚೌಟ್ ಸೊಪ್ಪು ತಗೊಂಡು ಒಗ್ಗರಣೆಗೆ ಹಾಕ್ಕೋಬೇಕು. ಅದನ್ನು ಸಹ ಫ್ರೈ ಮಾಡಿಕೊಂಡು, ಒಗ್ಗರಣೆ ಅಂತೂ ಘಮ ಘಮ ಅಂತ ಇದೆ. ಒಗ್ಗರಣೆ ಆಗಿದೆ. ಈಗ ಇದನ್ನು ಸೊಪ್ಪು ಮಸ್ತಿರೋದ್ರೊಳಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕಿರೋ ಪಾತ್ರೆಯಲ್ಲೇ ಸ್ವಲ್ಪ ನೀರು ತಗೊಂಡು ಸಾಂಬಾರಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಸಾಂಬಾರನ್ನ. ನೀರು ಹಾಕ್ಕೊಂಡು ಹುರುಳಿಕಾಳು ಹುರಿದು ಹಾಕಿದ ಮೇಲೆ ಸ್ವಲ್ಪ ಸಾರು ಗಟ್ಟಿಗಾಗುತ್ತೆ. ನಾನೀಗ ಒಂದು ಹತ್ತು ಜನ ತಿನ್ನೋ ಅಷ್ಟು ಸಾಂಬಾರು ಮಾಡಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸಾಂಬಾರು ರುಚಿಯಾಗಿ ಇರಬೇಕು ಅಂದರೆ ಉಪ್ಪು ಖಾರ ಇರಬೇಕು. ಈಗ ಉಪ್ಪು ಹಾಕೋಣ. ಸಾಂಬಾರ್ಗೆ ಹಿಡಿಯೋ ಅಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ನಾವೇ ಮನೆಯಲ್ಲಿ ತಯಾರು ಮಾಡಿರೋ ಸಾಂಬಾರು ಪೌಡ್ರು ಸಹ ಎರಡು ಟೀ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಸಾಂಬಾರು ಪೌಡರ್ ಇಲ್ಲ ಅಂದರೆ ಯೋಚನೆ ಮಾಡಬೇಡಿ. ಒನ್ ಟೀ ಸ್ಪೂನ್ ಖಾರದ ಪುಡಿ, ಒನ್ ಟೀ ಸ್ಪೂನ್ ಗರಂ ಮಸಾಲ ಹಾಕಿ ಸಾಕು. ಸಾಂಬಾರು ಇದೇ ಥರ ಟೇಸ್ಟಿಯಾಗಿ ಆಗುತ್ತೆ. ಈಗ ಅದಕ್ಕೆ ಕೊತ್ತಂಬರಿ ಹೆಚ್ಚಾಕೋಣ. ಸಾಂಬಾರು ಬೇಯೋಕ್ಕೆ ಒಲೆ ಹಚ್ಚಿ ಕುದಿಯೋಕ್ಕೆ ಬಿಟ್ಟು ಇನ್ನೊಂದು ಸೈಡ್ ಹುರುಳಿಕಾಳು ಹುರ್ಕೊಳ್ಳೋಣ ಬನ್ನಿ. ನೋಡಿ, ನಮ್ಮ ಹೊಲದಲ್ಲೇ ಬೆಳೆದಿರೋ ಹುರುಳಿಕಾಳು ಎಷ್ಟು ಚೆನ್ನಾಗಿದೆ. ಹುರುಳಿಕಾಳನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈಗ ತೊಳ್ಕೊಳ್ಳೋಣ ನೀರು ಹಾಕಿ.
ತೊಳೆಯೋ ಅವಶ್ಯಕತೆ ಇರಲ್ಲ, ಆದರೂ ನಮ್ಮ ಸಮಾಧಾನಕ್ಕೋಸ್ಕರ ತೊಳ್ಕೊತಾ ಇದ್ದೀನಿ. ಒಂದು ಸಲ ತೊಳೆದ್ರೆ ಸಾಕು. ಈಗ ಒಲೆ ಹಚ್ಚಿ ಒಂದು ಪ್ಯಾನ್ ಇಟ್ಟು, ಹುರುಳಿಕಾಳು ತೊಳೆದಿರೋದ್ರಿಂದ ಸ್ವಲ್ಪ ನೀರಿದೆ. ಇದು ಹುರುಳಿಕಾಳು ಆಗಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಆದಷ್ಟು ಸಣ್ಣ ಉರಿನಲ್ಲೇ ಹುರ್ಕೋಬೇಕು ಚೆನ್ನಾಗಿ. ಬೇಗ ಹುರ್ಕೋಬೇಕು ಅಂತ ದೊಡ್ಡ ಉರಿನಲ್ಲಿ ಹುರ್ಕೊಂಡ್ರೆ ಸರಿಯಾಗಿ ಬೇಯೋದಿಲ್ಲ. ಇದನ್ನು ಕೈ ಬಿಡದೆ ಹುರಿತಾ ಇರಬೇಕು ಈ ಥರ ಬಣ್ಣ ಬರೋವರೆಗೂ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಸಾಸಿವೆ ಥರ ಸಿಡಿತಾ ಇರುತ್ತೆ. ಆಗ ಗ್ಯಾಸ್ ಆಫ್ ಮಾಡಿ ಸಾಂಬಾರಿಗೆ ಹಾಕ್ಕೋಬೇಕು. ಹುರುಳಿಕಾಳನ್ನ ಹಾಕ್ಕೊಂಡು ಸಾಂಬಾರಿನಲ್ಲಿ ಕೈಯಾಡಿಸಿ. ಉಪ್ಪು ಖಾರ ಸಹ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇಕ್ಕಿದ್ರೆ ಸಾಕು. ಬಿಸಿ ಬಿಸಿಯಾದ ಹುರುಳಿಕಾಳು ಹಾಕಿರೋ ಸೊಪ್ಪು ಮಸ್ಕಾಯಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ರುಚಿನೂ ಸಹ ಅಷ್ಟೇ ಚೆನ್ನಾಗಿದೆ. ಹಾಗೆ ಸಾಂಬಾರು ಸಹ ರೆಡಿಯಾಗೋಯ್ತು ಸ್ವಲ್ಪ ಸಮಯದಲ್ಲೇ. ಇದಕ್ಕೆ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡು ಸೈಡ್ಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಹುರುಳಿಕಾಳಲ್ಲಿ ಮಾಡಿರೋ ಸೊಪ್ಪು ಮಸ್ಕಾಯಿ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದು ಸಲ ಈ ಥರ ಸಾಂಬಾರು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.